Aparna ಅವರು ಕ್ಯಾನ್ಸರ್ ಕಾಯಿಲೆಯಿಂದ ಬಳಲುತ್ತಿದ್ದಾಗ ಅವರನ್ನು ಆಸ್ಪತ್ರೆ ಸೇರಿಸಿ ಸತತ 2 ವರ್ಷಗಳ ಕಾಲ ಅವರಿಗೆ ಚಿಕಿತ್ಸೆಯನ್ನ ಕೊಟ್ಟಿದ್ರು. ಆದರೆ ಆ ಚಿಕಿತ್ಸೆಗೆ ಬರೋಬ್ಬರಿ ಎಷ್ಟು ಲಕ್ಷ ಖರ್ಚಾಗಿದೆ ಗೊತ್ತಾ ವೀಕ್ಷಕರ? ಇಷ್ಟು ಲಕ್ಷ ಖರ್ಚು ಮಾಡಿದ್ರು ಉಳಿಲಿಲ್ಲ ನನ್ನ ಪತ್ನಿ ಅಂತ ಇದೀಗ ಅವರ ಪತಿ ನಾಗರಾಜ್ ವಸ್ತಾರೆ ಕಣ್ಣೀರನ್ನ ಇಡ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ಅಪರ್ಣ ಅವರ ಒಂದು ಚಿಕಿತ್ಸೆಗೆ ಎಷ್ಟೆಲ್ಲ ಖರ್ಚಾಯಿತು, ಏನು ಮಾಡಿದ್ರು, ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ ಬನ್ನಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡದ ಚಿತ್ರರಂಗದಲ್ಲಿ ಹೆಸರನ್ನ ಪಡೆದುಕೊಂಡಂತಹ ಮೇರು ಕಲಾವಿದೆ ಅಂತಾನೆ ಹೇಳ್ಬೋದು ಅಪರ್ಣ ಅವರನ್ನ. ಅಪರ್ಣ ಅವರು ನಮ್ಮ ಮುಂದೆ ಇಲ್ಲ ಎಂಬ ನೋವು ಎಲ್ಲರಲ್ಲೂ ಕಾಡ್ತಾ ಇದೆ ವೀಕ್ಷಕರೇ. ಕ್ಯಾನ್ಸರ್ ಮಹಾ ಕಾಯಿಲೆಯಿಂದ ಇದೀಗ ಅವರನ್ನ ನಾವು ಕಳ್ಕೊಂಡು ಚಿತ್ರರಂಗಕ್ಕೆ ಆಗಿರ್ಬೋದು, ಹಾಗೆ ಅಭಿಮಾನಿಗಳಿಗೆ ತುಂಬಾ ನೋವು ತಂದಿದೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಸತತ 8 ಗಂಟೆಗಳ ಕಾಲ ನಿರೂಪಣೆ ಮಾಡಿ ತನ್ನ ಹೆಸರನ್ನ ಬಲಿಷ್ಠವಾಗಿ ಗೊಳಿಸಿದ್ರು ಅಪರ್ಣ. ಆದರೆ ಇವತ್ತು ಅವರ ನಿರೂಪಣೆ ಕೇಳಲಿಕ್ಕೆ ನಾವು ಅವರನ್ನ ಕಳ್ಕೊಂಡಿದ್ದೀವಿ ವೀಕ್ಷಕರೇ. ಅಷ್ಟು ಅವರು ನಿರೂಪಣೆ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ರು. ಇವತ್ತು ಸ್ನೇಹಿತರೆ, ಏನಪ್ಪಾ ಅಂದ್ರೆ ನಮ್ಮ ಅಪರ್ಣ ಅವರು ಮಜಾ ಟಾಕೀಸ್ ಎಂಬ ಕಾಮಿಡಿ ಶೋನಲ್ಲಿ ತುಂಬಾ ಜನರನ್ನ ರಂಜಿಸಿದ್ರು, ಒಳ್ಳೊಳ್ಳೆ ಕಾಮಿಡಿಗಳನ್ನ ಕೊಟ್ಟರು. ಸೊ ಅದರಲ್ಲಿ ಕೂಡ ಇವತ್ತು ಬೆಂಗಳೂರಿನ ಮೆಟ್ರೋ ರೈಲ್ವೆ ನಿಲ್ದಾಣದಲ್ಲಿ ಅವರ ವಾಯ್ಸ್ ತುಂಬಾನೇ ಅದ್ಭುತವಾಗಿ ಬರ್ತಾ ಇದೆ. ಅವರ ವಾಯ್ಸ್, ಮೆಟ್ರೋದಲ್ಲಿ ಬರುವ ವಾಯ್ಸ್ ಅಪರ್ಣ ಅವರದ್ದು ಅನ್ನೋದು ಇದೀಗ ಕೆಲವರಿಗೆ ಗೊತ್ತೇ ಇರಲಿಲ್ಲ. ಅವರು ಸತ್ತ ಮೇಲೆ ಇದೀಗ ಅಪರ್ಣ ಅವರ ವಾಯ್ಸ್ ಇದೇನಾ ಎನ್ನೋದು ಅವರು ಪದೇ ಪದೇ ಕೇಳಿಸ್ತಾ ಇದ್ದಾರೆ. ಅಷ್ಟು ಅಚ್ಚುಕಟ್ಟಾಗಿದೆ ಅಪರ್ಣ ಅವರ ವಾಯ್ಸ್ ವೀಕ್ಷಕರೇ. ಸದ್ಯ ಅಪರ್ಣ ಅವರನ್ನ ಪತಿ ಅವರ ನಾಗರಾಜ್ ವತ್ಸಾರೆ ಅವರು ಅವರನ್ನ ಆರೈಕೆ ಮಾಡಿ ಅವರನ್ನ ಪ್ರೀತಿಯಿಂದ ಅವರು ಅಪರ್ಣ ಅವರನ್ನ ಉಳಿಸಿಕೊಳ್ಳಲಿಕ್ಕೆ ಸತತ ಪ್ರಯತ್ನವನ್ನ ಪಟ್ಟಿದ್ದಾರೆ. ಆದರೆ ಅವರನ್ನ ಉಳಿಸಿಕೊಳ್ಳಲಿಕ್ಕೆ ಆಗಲೇ ಇಲ್ಲ. ನಾಲ್ಕನೇ ಹಂತಕ್ಕೆ ಬಂದಿದ್ದಂತಹ ಮಹಾ ಮಹಾ ಕಾಯಿಲೆ ಅಂತಾನೆ ಹೇಳ್ಬೋದು ಕ್ಯಾನ್ಸರ್. ಸೊ ಈ ಕ್ಯಾನ್ಸರ್ ಕಾಯಿಲೆಯಿಂದ ಅನೇಕ ಜನರು, ನಮ್ಮ ಚಿತ್ರರಂಗದ ನಟರು ಅವರು ಮೃತರಾಗಿದ್ದಾರೆ ವೀಕ್ಷಕರೇ. ಸೊ ಇಂತಹ ಒಂದು ಕಲಾವಿದರಿಗೆ ಈ ಒಂದು ಕಾಯಿಲೆ ಬರೋದು ನಿಜಕ್ಕೂ ಯಾಕೆ ಎಂಬುದೇ ಗೊತ್ತಾಗ್ತಾ ಇಲ್ಲ. ಸೊ ಸದ್ಯ ಇದೀಗ ಕ್ಯಾನ್ಸರ್ ಕಾಯಿಲೆಯಿಂದ ನಾವು ಕೂಡ ಅಪರ್ಣ ಅವರನ್ನ ಕಳ್ಕೊಂಡಿದ್ದೀವಿ. ಅಪರ್ಣ ಅವರನ್ನ ಅಭಿಮಾನಿಗಳು ಎಷ್ಟು ಜನ ಪ್ರೀತಿಸ್ತಾ ಇದ್ರು ಅಂದ್ರೆ ನಿಮಗೂ ಕೂಡ ಗೊತ್ತಿತ್ತು. ಸೊ ಇವತ್ತು ಅವರ ನಾಗರಾಜ್ ವಸ್ಸಾರೆ, ಅವರ ಪತಿಯಾಗಿರುವಂತಹ ನಾಗರಾಜ್ ವಸ್ಸಾರೆ ಅವರು ಇದೀಗ ಬರೋಬ್ಬರಿ 40 ಲಕ್ಷ ರೂಪಾಯಿ ಚಿಕಿತ್ಸೆಗಾಗಿ ಕಳೆದಿದ್ದಾರಂತೆ. ಆದರೆ ತನ್ನ ಪತ್ನಿಯನ್ನ ಉಳಿಸಿಕೊಳ್ಳಿಕ್ಕೆ ಆಗಿಲ್ಲ, 40 ಲಕ್ಷ ಖರ್ಚು ಮಾಡಿದ್ದೀನಿ ಎಂಬುದಾಗಿ ಮೂಲಗಳು ತಿಳಿಸಿ ವೀಕ್ಷಕರೇ. ಇಷ್ಟೆಲ್ಲ ಖರ್ಚು ಮಾಡಿದ್ರು ನನ್ನ ಪತ್ನಿ ಉಳಿದಿಲ್ಲ ಎಂಬುದು ಅವರ ಕೊರಗು ಇದೆ. ನಿಜಕ್ಕೂ ಎಂಥ ಪ್ರೀತಿ ಅಲ್ವಾ ವೀಕ್ಷಕರೇ? ನಿಜಕ್ಕೂ ಮಕ್ಕಳಾಗಿಲ್ಲ ಎನ್ನುವ ಕೊರಗಲ್ಲಿ ಇರುವಂತಹ ಈ ಜೋಡಿ ಯಾರೋ ಒಂದು ಸಣ್ಣ ಪುಟ್ಟ ತಪ್ಪು ಮಾಡಿದರೆ ಡಿವೋರ್ಸ್, ವಿಚ್ಛೇದನ ಅನ್ನುವ ಒಂದು ಈ ಒಂದು ಸಂದರ್ಭದಲ್ಲಿ ನನ್ನ ಪತ್ನಿಗೆ 2 ವರ್ಷಗಳಿಂದ ಸತತ ಒಂದು ಮಾರಕ ಕಾಯಿಲೆ ಅಂತಾನೆ ಹೇಳ್ಬೋದು ಕ್ಯಾನ್ಸರ್. ಈ ಕಾಯಿಲೆ ತುತ್ತಾಗಿದ್ರು ಕೂಡ ಅವರನ್ನ ಪ್ರೀತಿಯಿಂದ ಆರೈಕೆ ಮಾಡಿದ್ದಾರೆ ಪತಿ ನಾಗರಾಜ್ ವಸ್ಸಾರೆ. ಇವರಿಗೆ ನಿಜಕ್ಕೂ ಏನು ಹೇಳ್ಬೇಕು ವೀಕ್ಷಕರೇ, ಹ್ಯಾಟ್ಸ್ ಆಫ್. ಸೊ ಇದರ ಬಗ್ಗೆ ನೀವೇನು ಹೇಳ್ತೀರಾ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ಹೇಳೋದು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.